ತುಂಬಾ ಖುಷಿ ಆಗ್ತಿದೆ ನಮ್ಮ ಮಾಧ್ಯಮದ ಎಲ್ಲರೂ ಇಷ್ಟು ಜನ ಒಟ್ಟಿಗೆ ನೋಡಿ ಇವತ್ತಂತೂ ನಮ್ಮನ್ನ ಇಂಟ್ರವ್ಯೂ ಮಾಡಕ್ ಬಂದಾಗ ಒಬ್ರು ಇಬ್ರು ಕಾಣಿಸ್ಕೊತಾರೆ ಇವತ್ತು ನಿಜವಾಗ್ಲೂ ನನಗೆ ಎಲ್ಲಿ ಮಿಸ್ ಆದರೆ ನಾನು ಲಾಸ್ ಆಗ್ತಿತ್ತು ಅನ್ಸುತ್ತೆ ನಿಮ್ಮನ್ನೆಲ್ಲ ಒಟ್ಟು ತುಂಬಾ ಸಂತೋಷ ಆಗ್ತಿದೆ ನನಗೆ ಆ ಸ್ಟಾರ್ ಸುವರ್ಣ ಅದು ಒಂದು ನನಗೆ ಬಾಕಿ ಇತ್ತು ಮಾಡಕ್ಕೆ ಶಿಲ್ಪ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನನಗೆ ಪ್ರತಿ ಸಾರಿನೂ ನನ್ನ ಸಿಕ್ಕಿದಾಗ ಯಾವಾಗ ಆಕ್ಟ್ ಮಾಡ್ತೀರಾ ಅಂತ ಕೇಳ್ತಿದ್ರು ಹತ್ತಾರು ಪಾತ್ರಗಳ ಆಸೆ ಬಂದರೂ ನಾನು ಒಳ್ಳೆ ಪಾತ್ರಕ್ಕೆ ಕಾಯ್ತಾ ಇದ್ದೆ ಸ್ಟಾರ್ ಸುವರ್ಣ ಅಂದರೆ ಒಬ್ಬ ಸ್ಟಾರ್ನೇ ಕರ್ಕೊಂಡು ಬಂದಿದ್ದಾರೆ ಅವಿನಾಶ್ ಸ್ವರ್ನ ಶಿಲ್ಪಾ ಮೇಡಮ್ ಅವರು ಖುಷಿ ಆಗ್ತಿದೆ ಅವಿನಾಶ್ ಬರು ನಾನು ಮೂವತ್ತೆರಡು ವರ್ಷಗಳಿಂದ ಸಿನ್ಮಾದಲ್ಲಿ ಅಭಿನಯಿಸಿದ್ವಿ ಒಂದು ತುಳು ಸಿನಿಮಾದಲ್ಲೂ ನಾವಿಬ್ಬರು ಜೋಡಿಯಾಗಿ ಆ್ಯಕ್ಟ್ ಮಾಡಿದ್ವಿ ಆ್ಯಂಡ್ ನಾನು ಕಂಬ್ಯಾಕ್ ಕಂಬ್ಯಾಕ್ ಆದಮೇಲೆ ಇಷ್ಟೊಂದು ಸೀರಿಯಲ್ ಸೀರಿಯಲ್ಗಳು ಮಾಡಬೇಕಾದ್ರೆ ಈ ಸೀರಿಯಲ್ನಲ್ಲಿ ಇವ್ರ ಜೊತೆ ಆ್ಯಕ್ಟ್ ಮಾಡ್ತಾರೆ ಅದು ತುಂಬಾ ಖುಷಿ ಆಗ್ತಿದೆ ಕಲಾವಿದ್ರಿಗೆ ಯಾವಾಗಲೂ ಎಷ್ಟು ಸೀರಿಯಲ್ ಮಾಡ್ತೀವಿ ಅನ್ನೋದು ಮುಖ್ಯ ಅವ್ರಿಗೆ ಯಾವ ಪಾತ್ರ ಸಿಗುತ್ತೆ ಅನ್ನೋದು ಮುಖ್ಯ ಆ ಥರ ಪಾತ್ರಗಳು ಸಿಕ್ಕಿದಾಗ ಅದನ್ನು ಆ್ಯಕ್ಟ್ ಮಾಡೋಕ್ಕೂ ಅವ್ರಿಗೆ ತುಂಬಾ ಉತ್ಸಾಹ ಇರುತ್ತೆ ಅದೇ ಥರ ಈ ಸಿ ಈ ಪಾತ್ರ ನನಗೆ ತುಂಬಾ ಪದ್ಮ ಆಗಿ ನಾಲ್ಕು ಜನ ಹೆಣ್ಮಕ್ಳು ತಾಯಿಯಾಗಿ ಈ ಪಾತ್ರ ನನಗೆ ತುಂಬ ಖುಷಿ ಕೊಟ್ಟಿದೆ ನನಗೆ ಮೊದಲನೇ ಬಾರಿ ಸ್ಟಾರ್ ವರ್ಣದಿಂದ ಕರೆ ಬಂತು ನಾನು ಮೊದಲು ಕೇಳಿದ ಪ್ರಶ್ ಪ್ರಶ್ನೆ ಅವ್ರಿಗೆ ಕತೆ ನನ್ನ ಪಾತ್ರ ಚೆನ್ನಾಗಿದೆಯಾ ಹೇಳಿ ಕತೆ ಚೆನ್ನಾಗಿದೆಯಾ ಈ ಮಟ್ಟನೆ ಅಂತ ಆವಾಗ ರೇಖಾ ಮಾಮಕರದು ಕತೆ ಹೇಳಿದ್ರು ತುಂಬ ಇಷ್ಟ ಆಯಿತು ಕಲಾವಿದರಿಗೆ ಯಾವಾಗಲೂ ಅದು ಹಸಿವಿರುತ್ತೆ ಅದು ತೀರೋದೇ ಇಲ್ಲ ರೀ ಅದನ್ನು ಮಾಡ್ತಿದ್ರಲ್ಲ ಸಾಕಲ್ವ ಇನ್ನೇನು ಅಂತಾರೆ ನೋ ನೆವರ್ ಅದು ಡೆತ್ ಆಗೋವರೆಗೂ ಕೊನೆ ದಿನದವರೆಗೂ ಬಣ್ಣ ಅನ್ನೋ ಕನಸು ಯಾವಾಗಲೂ ಇರುತ್ತೆ ನಾನು ಅಮ್ಮ ಮಧ್ಯಾಹ್ನ ಕೂತ್ಕೊಂಡ್ರೆ ಹಳೆ ಕಾಲದ ಕತೆಗಳೇ ತುಂಬಾ ಮಾತಾಡ್ಕೋತಾ ಇರ್ತೀವಿ ಅವಾಗ ಹೇಗಿತ್ತು ನಮ್ಮ ಜರ್ನಿ ಹೇಗಿತ್ತು ಎಷ್ಟು ಚೆನ್ನಾಗಿತ್ತು ನಿಮಗೆಲ್ಲ ಇದು ಯಾಕೆ ಅಭಿನಯಿಸ್ತೀರಾ ಅಂತಾರೆ ಒಟ್ಟೆ ಇವತ್ತು ಊಟ ಮಾಡಿದ್ದೀನಿ ಅಂದ ತಕ್ಷಣ ನಾಳೆ ನಾವು ಊಟ ಮಾಡಲ್ವಾ ಮಾಡೇ ಮಾಡ್ತೀವಿ ನಾಳೆ ಊಟ ಅಲ್ವಾ ಹಾಗೆ ಇದು ಹಸು ಕಲಾವಿದರಿಗೆ ತೀರೋದೇ ಇಲ್ಲ ಇನ್ನೊಂದು ಪಾತ್ರ ಮಾಡೋಣ ಇನ್ಯಾವುದಾರು ಒಂದು ಪಾತ್ರ ಮಾಡ ಅನ್ನಿಸ್ತಾ ಇರುತ್ತೆ ಸೊ ತುಂಬಾ ಆಗ್ತಿದೆ ಸ್ಟಾರ್ ಸೋಣದಲ್ಲಿ ಒಂದು ಒಳ್ಳೆಯ ಪಾತ್ರ ನನಗೆ ನನ್ನ ಕನಸಿನ ಪಾತ್ರ ನಾನು ಏನು ಅನ್ಕೋತೀನಿ ಆ ಪಾತ್ರ ಸಿಕ್ಕಿದೆ ನನಗೆ ನನಗೆ ನಿಜ ಜೀವನದಲ್ಲಿ ಇಬ್ಬರು ಹೆಣ್ಮಕ್ಳು ಇಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಬಟ್ ಈ ಪಾತ್ರದಲ್ಲಿ ನಾನು ಅಭಿನಯಿಸಬೇಕಾದ್ರೆ ಪ್ರತಿಕ್ಷಣನು ನನಗೆ ನನ್ನ ಮಕ್ಳಿಗೆ ಏನು ಹೇಳ್ತೀರ ಯೋ ಬಂದರೆ ಲೇಟ್ ಆಯಿತು ಎಷ್ಟೊತ್ತು ರೆಡಿ ಆಗ್ತೀರಾ ಆ ಒಂದು ಮೊನ್ನೆ ದಿನದ ಡೈಲಾಗು ನನಗೆ ಇವ್ರಿಗೆಲ್ಲ ಹೇಳುವಾಗ ನೆನಪಾಗ್ತಿರುತ್ತೆ ಆಮೇಲೆ ಬೈಯೋದಿರ್ಬೋದು ಏನು ಕಿರ್ಚ್ಕೊಳ್ತೀರಾ ನಿಮಗೆ ಬುದ್ಧಿ ಎಲ್ಲ ಶಬ್ದಗಳ ಆಮೇಲೆ ಬಟ್ಟೆಯಿಂದ ಇದೇನು ಬಟ್ಟೆ ಅಂತ ಹಾಕೊಂಡಿದ್ಯಾ ಆಮೇಲೆ ಜಾಲರ ಎ ನೋಡಕ್ಕೆ ಅಂತ ಏನು ನನ್ನ ಮಕ್ಳಿಗೆ ಹೇಳ್ತೀನೋ ಆ ಥರನೇ ಇಲ್ಲವಾಗ್ತಾ ಇರುತ್ತೆ ಒಂದು ಒಂದು ಕುಟುಂಬ ಆಗಿದ್ದೀವಿ ನಾವು ತುಂಬ ಅದ್ಭುತವಾಗಿ ಇಡೀ ಒಂದು ನಮ್ಮ ಡೈರೆಕ್ಟರ್ ಹೇಳ್ಬೇಕಂದ್ರೆ ನನ್ನ ಮೊದಲನೇ ದಿನ ಹೋದಾಗ ಏನೋ ಏನ್ಮಾಡ್ತಾರೋ ಏನೋ ನಾವು ಪ್ರತಿದಿನ ಒಂದು ನಾವು ಎಷ್ಟೇ ಅಭಿನಯಿಸಿರ್ಲಿ ನಟಿಯಾಗಿರ್ಲಿ ಯಾರ ಆರ್ಟಿಸ್ಟ್ ಆದ್ರೂ ಎಲ್ಲೇ ಒಂದು ಮೊದಲನೇ ದಿನ ಬರ್ಬೇಕು ನಮ್ಮಲ್ಲಿ ಒಂದು ಸಣ್ಣ ಭಯ ಇರುತ್ತೆ ಈಗ ಹೇಗಪ್ಪ ಅಂತ ನಾವು ಅಭಿನಯಿಸಿರ್ಬೋದು ಕ್ಯಾಮ್ರಾ ಓಸ್ತಲ್ಲ ಆರ್ಟಿಸ್ಟ್ ಆಗಿ ಹೊಸ ಬಿಡಲ್ಲ ಕಲಾವಿದ್ರು ಬಟ್ ಆ ಭಯ ಇರುತ್ತೆ ಆ ಭಯ ನಾವು ಹೋಗ್ಲಾಡ್ಸಿದ್ದು ನಮ್ಮ ಅನಿಲ್ ಸರ್ ಇಲ್ಲ ನನ್ಗೆ ವೆರಿ ಕಂಫರ್ಟಬಲ್ ಡೈಲಾಗ್ ಹೇಳಕ್ ಯಾಕಂದ್ರೆ ನಾವೆಲ್ಲ ಇನ್ನ ಕೆಲವು ಡೈಲಾಗ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತೀವಿ ಸರ್ ಹಿಂದೆ ಏನಾಯ್ತು ಯಾಕೆ ನಾನು ಈ ಡೈಲಾಗ್ ಹೇಳ್ತೀನಿ ಇದ್ರ ಮುಂದೆ ಏನಾಗುತ್ತೆ ಯಾಕೆ ಇಷ್ಟು ಕಿಚ್ಚಕೊಂಡು ಹೇಳಕ್ ಹೇಳ್ತಿದ್ದೀರಾ ನನ್ಗೆ ಯಾಕೆ ಅದನ್ನ ನಾನು ಪ್ರತಿ ಸಾರಿ ನಾವು ನಿಂತ್ಕೊಂಡು ಕೇಳುವಾಗ ಅನಿಲ್ ಸಾರು ಪ್ರತಿ ಕ್ಷಣನೂ ನಮ್ಗೆ ಇದಾಗಿರುತ್ತೆ ಅದಕ್ಕೆ ನೀವು ಈ ತರ ಹೇಳ್ತಿದ್ದೀರಾ ಇಲ್ಲ ಮುಂದೆ ಇದು ನಡೀತಾ ಅದಕ್ಕೆ ಅದರ ಕ್ಷಣ ತುಂಬಾ ತಾಳ್ಮೆಯಿಂದ ಹೇಳ್ತಾ ಇದ್ರು ತುಂಬಾ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡಿ ವೆರಿ ಕಂಫರ್ಟೆಬಲ್ ನಾವು ಬೇರೆ ಇದಕ್ಕೆಲ್ಲ ಟ್ರಾವೆಲ್ ಮಾಡಿದಾಗೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ರು ವಿನರ್ಸ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ ಯಾವಾಗ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ ಮೂವತ್ತೆರಡು ವರ್ಷದ ಹಿಂದೆ ಇವಾಗ ಬಂದಾದ್ಮೇಲೆ ತುಂಬಾನೇ ಒಂದು ದೊಡ್ಡ ನಟ ಇವಾಗ ಸರ್ ಅವ್ರ ಜೊತೆ ಆಕ್ಟ್ ಮಾಡ್ತದೆ ನಾನು ಸೌಭಾಗ್ಯ ಅನ್ಕೊಂತೀನಿ ಅವ್ರ ಸೆಟ್ಟಲ್ಲಿ ಅವ್ರ ಟೈಮಿಂಗ್ಸು ಅವ್ರ ಡೈಲಾಗ್ ಡೆಲಿವರಿ ಅವ್ರ ತಾಳ್ಮೆ ಆಮೇಲೆ ಯಾವತ್ತು ನನಗೆ ಅವ್ರ ಸೆಟ್ಟಲ್ಲಿ ಇವತ್ತಿಷ್ಟು ಬೆಳೆದು ಬಿಟ್ಟಿದ್ದೀನಿ ದೊಡ್ಡ ನಟ ಆಗಿದ್ದೀನಿ ಅಂತ ನನಗನ್ಸೇ ಇಲ್ಲ ನಾಲ್ವರಲ್ಲಿ ಅವರು ನಾಲ್ವರಾಗಿರ್ತಾರೆ ಸರ್ ಏನು ಹೇಳಿಕೊಟ್ರು ಕೂಡ ನನಗ್ ಗೊತ್ತು ಅಂತ ಹೇಳಲ್ಲ ಡೈರೆಕ್ಟ್ ಹೇಳಿದ್ನ ಹೌದಾ ಇದನ್ನ ಮಾಡ್ಬೇಕಾ ಮಾಡ್ತೀನಿ ಅಂತಾರೆ ಡೈರೆಕ್ಟ್ ಇನ್ ಒಂದು ಮೂರು ಟೇಕ್ ಆದ್ಮೇಲೆ ಇನ್ನೊಂದು ಏನಾದ್ರೂ ಬೇಕು ಅಂದ್ರೆ ಕೆಲವರಲ್ಲಿ ನೋಡಿರ್ತೀವಿ ನಾವು ನನಗೆ ಆಗಿರುತ್ತೆ ಅವರ ಮುಖ ಭಾವನೆಗಳಲ್ಲಿ ಆ ತರದ್ದು ಏನೂ ಕಾಣಲ್ಲ ಅದು ನನಗೆ ತುಂಬಾನೇ ಖುಷಿಪಟ್ಟಿದೆ ಯಾವಾಗಲೂ ನಾವು ಆಕ್ಟ್ ಮಾಡ್ಬೇಕಾದ್ರೆ ಸೆಟ್ ಅಲ್ಲಿ ಎಲ್ಲ ಕಲಾವಿದ್ರ ಜೊತೆ ಜೊತೆ ಆಗಿ ಆ ಒಂದು ಬಾಂಧವ್ಯ ಇರಬೇಕು ಅಭಿನಯಿಸಬೇಕಂದ್ರೆ ಒಬ್ಬರ ಜೊತೆಲಿ ಆ ಒಂದು ಬಾಂಧವ್ಯ ನನಗೆ ಈ ಸೆಟ್ ಅಲ್ಲಿ ಸಿಕ್ಕಿದೆ ಈ ಸೀರಿಯಲ್ಲು ಮನೆ ಮನೆಗೆ ಹೋಗ್ಬೇಕು ಮನಸ್ಸಿಗೆ ಹೋಗ್ಬೇಕು ಆ ಮನೆಯಲ್ಲಿ ಕೂತವರೆಲ್ಲ ಬರೀ ವಸುದೇವ ಕುಟುಂಬದ ಬಗ್ಗೆನೇ ಮಾತಾಡಬೇಕು ಇದು ಆಶೀರ್ವಾದ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಅವಿನಾಶು ಬರೀ ಈ ಸೀರಿಯಲ್ಗೆ ನನ್ನ ಮಗ ಅಲ್ಲ ನನ್ನ ಜೀವನದಲ್ಲೂ ನನಗೆ ಅವರು ದೊಡ್ಡ ಮಗನೇ ಇವತ್ತಿಂದ ನಾನು ಸುಧೀರ್ ಅವ್ರ ಕಾಲದಿಂದಲೂ ಅವ್ರು ನಮ್ಮ ಮಗನೇ ನಮಗೆ ಸೊ ಈ ಸೀರಿಯಲ್ಲು ತುಂಬ ಯಶಸ್ವಿ ಕಾಣಲಿ ಆಮೇಲೆ ಅನಿಲ್ ಸರ್ ಅವರ ಡೈರೆಕ್ಷನ್ ಇದೆಯಲ್ಲ ನಾನು ಈ ರಂಗಕ್ಕೆ ಹೊಸಗಳು ಆದರೂ ಏನೋ ನೋವು ಮಾಡ್ಕೊಳ್ಳೋದೆ ಬೇಜಾರು ಮಾಡ್ಕೊಳ್ಳೋದೆ ಡೈಲಾಗ್ ಹೇಳೋದ್ರಲ್ಲಾಗಲಿ ತಾಳ್ಮೆ ಇದೆಯಲ್ಲ ಅದು ಭೂಮಿ ತೂಕದಷ್ಟು ತಾಳ್ಮೆ ಅವರಿಗಿದೆ ಸೊ ಅವರನ್ನು ನಾನು ಯಾವತ್ತೂ ಗುರುಗಳ ಸ್ಥಾನದಲ್ಲೇ ನೋಡ್ತೀನಿ ಆಮೇಲೆ ನಾವು ಕಲಾವಿದರು ನಮ್ಮನ್ನೇ ಹೇಗೆ ಉಪಯೋಗಿಸ್ಕೋಬೇಕು ಹೇಗೆ ಅವರ ಹತ್ರ ಕೆಲಸ ತಗೋಬೇಕು ಕಲಾವಿದರು ಅಂತಂದರೆ ನಾವು ಕಲಾವಿದರು ಮಾತ್ರ ಅವ್ರ ಹತ್ರ ಏನು ಟ್ಯಾಲೆಂಟ್ ಇದೆ ಅಂತ ತಗೊಳ್ಳೋದು ಡೈರೆಕ್ಟ್ರಿಗೆ ಸಂಬಂಧಪಟ್ಟಿದ್ದು ಅದನ್ನು ಅವರು ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ ನಮ್ಗೆ ಖುಷಿ ನಮ್ಮ ಒಂದೊಂದ್ಸರಿ ನೆಗಡಿಯಾಗಿರುತ್ತೆ ಆದರೂ ಓಡೋಗಿರ್ತೀವಿ ಒಂದೊಂದು ಸರಿ ಜ್ವರ ಮೈಯಲ್ಲಿರುತ್ತೆ ಆದರೂ ಓಡೋಗಿರ್ತೀವಿ ಯಾಕೆಂದರೆ ಆ ಕಲೆ ಅನ್ನೋದು ನಮ್ಮ ಉಸಿರು ಅನ್ಕೊಂಡಿರ್ತೀವಿ ಸೊ ಆ ಉಸಿರನ್ನು ಹೇಗೆ ಅಳವಡಿಸ್ಕೋಬೇಕು ಅನ್ನೋದು ಡೈರೆಕ್ಟರ್ ಮಾತ್ರ ಸಂಬಂಧ ಇರುತ್ತೆ ಆ ಅದನ್ನು ಅನಿಲ್ ಸರ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಮತ್ತು ಮರ ಇದ್ರೆ ಫಲ ತಿನ್ಬೋದು ಮರನೆ ಕಡ್ದಾಕಿದ್ರೆ ಫಲ ಹಾಗೆ ರೇಖಾ ಮರ ಇದ್ದಂಗೆ ಪ್ರೊಡ್ಯೂಸರ್ ಇದ್ದಾಗೆ ಸೊ ಅವರು ನಮಗೆ ಅನ್ನದಾತರಾಗಿದ್ದಾರೆ ಅವರಿಗೆ ಯಾವತ್ತು ರಾಯರು ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಅಭ್ಯಾಸ ಇಲ್ಲ ಸಿನಿಮಾದಲ್ಲಿ ಹೇಳ್ತಾ ಇಲ್ಲಿ ಬಂದು ಕೇಳೋಣ ಈ ಸೀರಿಯಲ್ಗೆ ಅದೇನಂತ ಗೊತ್ತಿಲ್ಲ ಒಂದ್ ಎರಡು ಸರಿ ಹಾಹು ಕಡೆಗೆ ಅವರು ಹೋಗ್ಬಿಟ್ಟೆ ಆದ್ರೆ ನನಗೆ ಈ ಚಾನಲ್ನಲ್ಲಿ ನನಗೆ ಸಿನಿಮಾದಲ್ಲಿ ಏನ್ ಕಂಫರ್ಟ್ಸ್ ಕೊಟ್ಟಿದ್ದಾರೆ ಏನ್ ಕೊಟ್ಟರು ಎಲ್ಲವೂ ಇಲ್ಲಿ ಕೊಡ್ತಾ ಇದ್ದಾರೆ ಆದ್ರಿಂದ ನಾನು ಏನೆಲ್ಲ ಮಿಸ್ ಮಾಡ್ಕೊಳ್ಳೋದಾಗ ಹಾಗಾಗಿ ನಿರ್ದೇಶಕ ಅನಿಲ್ ಬಗ್ಗೆ ಹೇಳ್ಬೇಕು ಯಾಕಂದ್ರೆ ಆ ಕಟ್ಕೊಳ್ಳೋದಕ್ಕೆ ಬಹಳ ಕಷ್ಟ ಆಯ್ತು ನನಗೆ ತುಂಬಾ ಕಿರ್ಚಾಡ್ತಿದ್ದೆ ಶೂಟಿಂಗ್ ಅಲ್ಲಿ ಗಲಾಟೆ ಮಾಡ್ತಾ ಇರ್ತೀನಿ ಎಲ್ಲವನ್ನು ಮಾಡ್ತಾ ಇರ್ತೀನಿ ಯಾವ್ದು ಇಲ್ಲ ಅಂತ ಹೇಳೋದಿಲ್ಲ ನಾನು ಎಲ್ಲವನ್ನೂ ತಡ್ಕೊಂಡು ಯಾವ್ದನ್ನು ಮಾತಾಡಿದೆ ರೇಖಾ ಅವರಾಗ್ಲಿ ಅನಿಲ್ ಅವರಾಗ್ಲಿ ನನ್ನ ಮ್ಯಾನೇಜರ್ ಆಗಲಿ ನನ್ನ ಕೋಪ ತಾಪ ಎಲ್ಲ ತಡ್ಕೊಂಡು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಪಾತ್ರದ ವಿಚಾರದಲ್ಲಿ ಬಹಳ ನನಗೆ ಇಷ್ಟವಾದ ಪಾತ್ರ ಇದೆ ಯಾಕೆಂದ್ರೆ ಯಾವಾಗಲೂ ಒಂದು ರೀತಿಯ ದೇವಸ್ಥಾನ ಅಂದ್ರೆ ತಂದೆ ತಾಯಿ ಸೊ ಎಲ್ಲೋ ಆ ತಂದೆಯ ಪಾತ್ರ ನನಗೆ ಸಿಕ್ಕಾಗ ಎಲ್ಲೋ ನನಗ ನನ್ನ ತಂದೆ ನನಗೂ ನನ್ನ ತಂದೆ ನನಗೆ ಹೇಗಿತ್ತು ನನ್ನ ಹೇಗೆ ನೋಡ್ಕೊಂಡು ಅದನ್ನ ನಾನು ಅಳವಡಿಸಿಕೊಂಡು ಪಾತ್ರದಲ್ಲಿ ತರಬಹುದು ನನ್ನದು ಆಸೆ ಆಯ್ತು ತುಂಬ ಇತ್ತು ಪಾತ್ರ ನನಗೆ ಇದು ನಾನು ಇದೆ ಬಟ್ ನನಗೆ ಬಹಳ ಇಷ್ಟವಾದಂತ ಪಾತ್ರ ಸುಮಾರು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಳ್ತೀನಿ ನಾನು ಹೇಳಬಾರ ನನ್ನ ಜೊತೆಗೆ ಅಂಜಲಿ ಅವರು ಬಹಳ ಚೆನ್ನಾಗಿ ನಟಿಸ್ತಾ ಇದ್ದಾರೆ ಮಕ್ಕಳ ಮೇಲೆ ಆಕ್ಟ್ ಮಾಡ್ತಾ ಇದಾರೆ ಎಲ್ಲರಿಗೂ ಬಹಳ ಬಹಳ ಒಳ್ಳೆ ನಟರು ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದಾರೆ ಆಕ್ಚುಲಿ ಎರಡು ಒಂದು ಸಿನಿಮಾ ಶೂಟಿಂಗ್ ಸೆಟಪ್ ಅಲ್ಲಿ ನಡೆಸ್ತಾ ಇದ್ದಾರೆ ನನಗೆ ಏನೋ ನಿಜವಾಗ್ಲೂ ಒಂದು ಫ್ಯಾಮಿಲಿ ಜೊತೆ ಇದೀವಿ ಅನ್ನೋ ಭಾವನೆ ತಂದ್ಕೊಟ್ಟಂತ ಮಕ್ಕಳುಗಳು ಪ್ರತಿಯೊಬ್ಬರು ಕೂಡ ಯಾವ ತರಹದ ಇದು ಇಲ್ಲದೆ ನಟನೆ ಮಾಡುವಂತ ಯಾಕೆಂದ್ರೆ ನಾನು ತುಂಬಾ ಹೊಸ ಸಿನಿಮಾದಲ್ಲಿದ್ದು ಇಲ್ಲಿಗೆ ಬಂದು ಹಾಗಾಗಿ ನನಗೆ ಈ ಫಾರ್ಮೆಟ್ ಬಗ್ಗೆ ಇವ್ರು ಮಾಡೋ ಸ್ಪೀಡ್ ಬಗ್ಗೆ ಇವರು ಎಕ್ಸೀನ್ ಮಾಡ್ತಾರೆ ಏನು ಗೊತ್ತಿಲ್ಲ ನನಗೆ ಇಷ್ಟೊಂದು ಮಾಡ್ತಾ ಇದ್ದಾರೆ ಇವತ್ತು ಏನ್ ಬಿದ್ದಿದೆ ಸೀನು ಒಂದಿನಕ್ಕೆ ಒಂದ್ ಸೀನ್ ಇದಾಗಿ ಇಲ್ಲ ಸರ್ ಇಬ್ಬರು ಸಿಗಿದೆ ಇಬ್ಬರು ಸೀನ್